ಚಲನಚಿತ್ರ ಮಂಡಳಿ ವತಿಯಿಂದ ಸನ್ಮಾನ್ಯ ಕೃಷ್ಣೇಗೌಡರ ಒಂದು ನೇತೃತ್ವದಲ್ಲಿ ಸನ್ಮಾನ್ಯ SV Rajendra Singh Babu ಅವರಿಗೆ ಅವರ ಒಂದು 50 ವರ್ಷದ ಒಂದು ಸೇವೆಯ ಗೌರವಾರ್ಥವಾಗಿ ಏನಿವತ್ತೊಂದು ಸಂಭ್ರಮವನ್ನು ಆಚರಿಸಲಿಕ್ಕೆ ಆಯೋಜನೆಯನ್ನು ಮಾಡಿರುವಂಥ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ನಮ್ಮೊಂದಿಗೆ ಉಪಸ್ಥಿತರಾಗಿರುವಂಥ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಕುಮಾರಣ್ಣನವರೇ ಹಾಗೂ ಶಾಸಕರು, ನನ್ನ ಸ್ನೇಹಿತರಾಗಿರುವಂಥ ಮುನಿರತ್ನ ಅವರೇ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮೆಲ್ಲರ ಅಭಿಮಾನದ ಸಂಕೇತ, ಅಭಿಮಾನ ಮತ್ತು ಹೆಮ್ಮೆ ಸನ್ಮಾನ್ಯ SV Rajendra Singh Babu ಅವರೇ. ಇವತ್ತು ಈ ಕಾರ್ಯಕ್ರಮಕ್ಕೆ ನಾನು ಅತಿಥಿಗಾಗಿ ಬರಲಿಲ್ಲ, ನಾನು ಇವತ್ತು ನಿಮ್ಮ ಅಭಿಮಾನಿಯಾಗಿ ನಾನು ಬಂದಿದ್ದೀನಿ ಸರ್. ನಾನು ಸಣ್ಣ ವಯಸ್ಸಿನಿಂದನೂ ಸಿನಿಮಾ ನೋಡೋದು ಬಹಳ ಹುಚ್ಚು, ಭಾಳಷ್ಟು ಸಿನಿಮಾ ನೋಡ್ತಿದ್ದೆ ಜೆ ಜೆ ಕೃಷ್ಣ ಸರ್, ಕನಿಷ್ಠ ವಾರಕ್ಕೊಂದು 3. ಹಾಗಾಗಿ ಗಿರೀಶ್ ಕಾಸರವಳ್ಳಿ ಸರ್ ಅವ್ರು ಹೇಳಿದಾಗೆ, ಸರ್ ನೀವು ನಿರ್ದೇಶನ ಮಾಡ್ತೀರಾ, ನೀವು ಸಿನಿಮಾ ಕೊಡ್ತೀರಾ, ಆದರೆ ನಾವು ಪ್ರೇಕ್ಷಕರು ಸರ್. ನೀವು ಕೊಡ್ತಿರೋಂಥ ಸಿನಿಮಾವನ್ನು ನೋಡಿ ನಮ್ಮ ಜೀವನದಲ್ಲಿ ಪ್ರೇರೇಪಣೆ ಪಡ್ಕೊಳ್ಳೋಂಥವ್ರು. ನೀವು ಯಾವ ರೀತಿ ಸಮಾಜದಲ್ಲಿ ಶಕ್ತಿ ತುಂಬ್ತೀರಾ ಅಂತ ನಿಮಗೆ ಗೊತ್ತಿರಲ್ಲ ಸರ್. ನಿಮ್ದು ಒಂದೊಂದು ಚಿಂತನೆಯೂ ಕ್ರಾಂತಿ ಮೂಡಿಸುತ್ತೆ ಸರ್. ಅಷ್ಟು ಅದ್ಭುತ ಶಕ್ತಿ ಇದೆ ಸರ್. ಒಬ್ಬ ಸಾಧಾರಣ ವ್ಯಕ್ತಿನೂ ಏನು ಬೇಕಾದ್ರೆ ಕನಸನ್ನು ಕಂಡು ಸಾಧಿಸ್ಲಿಕ್ಕೆ ಸಾಧ್ಯವಿದೆ ಅನ್ನೋದಕ್ಕೆ ನಿಮ್ಮ ಸಿನಿಮಾವೇ ಒಂದು ದೊಡ್ಡ ಶಕ್ತಿ. ಆ ರೀತಿ ನಮ್ಮ ಮುನಿರತ್ನವರು ಒಂದು ಪ್ರಾಡಕ್ಟ್ ಸರ್. ಏನೆಲ್ಲ ಸಾಧಿಸ್ಬೇಕೋ ಸಾಧಿಸ್ತಾರೆ, ಹೆಂಗೆ ಬೇಕಾದ್ರೂ ಮಾಡ್ತಾರೆ. ಹಾಗಾಗಿ ನಿಮ್ಮ ಸಿನಿಮಾಗಳು ಸಮಾಜದಲ್ಲಿ ಬಹಳಷ್ಟು ಪರಿಣಾಮ ಬೀರುತ್ತೆ ಸರ್. ಅಂಥ ಅಂಥ ಸಿನಿಮಾ ರಾಜಕೀಯ ಕ್ಷೇತ್ರದಲ್ಲೇ ಚಲನವಲನವನ್ನು ಮೂಡಿಸ್ತಂಥ ನಾವೆಲ್ಲ ಚಿಕ್ಕ ಹುಡುಗರು, ಎಷ್ಟೋ ಸರ್ಕಾರಗಳು ಬದಲೂ ಆಗ್ಬಿಟ್ಟಿದ್ದೀವಿ ಪ್ರಾಬಲ್ಯ ಮೂವಿಯಿಂದಲೇ.
ಅಷ್ಟು ಪರಿಣಾಮ ಬೀರುತ್ತೆ. ಸೊ ಹಾಗಾಗಿ ದೊಡ್ಡ ಶಕ್ತಿ ಸರ್. ಇವತ್ತು ಸಮಾಜಕ್ಕೆ ನಿಜವಾದ ಶಕ್ತಿ ತುಂಬಲಿಕ್ಕೆ ಚಿತ್ರರಂಗದಿಂದ ಮಾತ್ರ ಸಾಧ್ಯವಿರುತ್ತೆ, ಪ್ರಬಲವಾಗಿರುವಂಥ ಒಂದು ಮಾಧ್ಯಮ. ಹಾಗಾಗಿ ನಿಮ್ಮ ಅಪಾರ ಕೊಡುಗೆಗೆ ನನ್ನೆಷ್ಟು ಗೌರವ ಸೂಚಿಸಿದ್ರು ಕಮ್ಮಿನೇ ಸರ್. ಇವತ್ತು 50ರ ಈ ಸಂಭ್ರಮ, ಎಲ್ಲ ದಿಗ್ಗಜರು ಬಂದಿದ್ದಾರೆ ವೇದಿಕೆ ಮೇಲೆ, ವೇದಿಕೆ ಮುಂಭಾಗದಲ್ಲಿದ್ದಾರೆ. ಇವತ್ತು ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದೇ ನಮ್ಮ ಸೌಭಾಗ್ಯ. ಇವತ್ತೇನು ಒಂದು ಸಂಭ್ರಮವಾಗಿ 3 ದಿನ 4 ದಿನ ಕಾಲ, 4 ದಿನ ಕಾಲ ತಾವು ಕೊಟ್ಟಂಥ ಸಿನಿಮಾಗಳನ್ನೆಲ್ಲ ಏನು ಮೂಡಿ ಬರ್ತಿದೆ, ನಿಜಕ್ಕೂ ಅದ್ಭುತ ಕೊಡುಗೆ ನಿಮ್ಮ ಇಡೀ ವಂಶವೇ. ಯಾಕೆಂದರೆ ನಾವು ಮಹಾತ್ಮ ಫಿಲ್ಮ್ಸ್ ನಿಮ್ಮ ಕೊಡುಗೆಗಳಿಗೆ ಏನೆಲ್ಲ ಕಳ್ಕೊಂಡ್ರೂ ಜನಕ್ಕೆ ಮಾತ್ರ ಕೊಡ್ತಾ ಬಂದಿದ್ದೀರಾ ಸರ್. ತಮ್ಮ ತಂದೆಯವರು ಶಂಕರ್ ಸಿಂಗ್ ಅವರಾಗಲಿ, ಪ್ರತಿಮಾದೇವಿ ಸಿಂಗ್ ಅವರಾಗಲಿ, ನಿಮ್ಮ ಇಡೀ ಮನೆತನ ಅದ್ಭುತ ಕೊಡುಗೆ ಕೊಟ್ಟಿದ್ದೀರಾ ಸರ್. ನೀವೆಲ್ಲ ಕೊಟ್ಟಿದ್ದೀರಾ, ಆದರೆ ನಿಮಗೂ ಸಿಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಇಚ್ಛೆ. ಹಾಗಾಗಿ ಕುಮಾರಣ್ಣನವರಿದ್ದಾರೆ, ಕುಮಾರಣ್ಣನವರ ಒಂದು ನೇತೃತ್ವದಲ್ಲಿ ಇನ್ನೂ ಹೆಚ್ಚಿನ ಅವರ ಕೊಡುಗೆಗೆ ಸರ್, ಅವ್ರ ಮನೆತನಕ್ಕೆ ಕೊಟ್ಟಂಥ ಕೊಡುಗೆಗೆ ನಿಮ್ಮ ನಾಯಕತ್ವದಲ್ಲಿ ಅವ್ರಿಗಿನ್ನ ಹೆಚ್ಚಿನ ಮಾನ್ಯತೆ. ಯಾಕೆಂದರೆ ಈ ಸಂಭ್ರಮ ಇಡೀ ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಕೊಡುವಂಥದ್ದಾಗಬೇಕು. ಇಂಥ ಸಿನಿಮಾ ಜಗತ್ತು ನಮ್ಮ ನಾಡಿಗೆ ಶಕ್ತಿನ ತುಂಬಿದಂಥ ಇಂಥ ಮನೆತನ ಮತ್ತು ಇಂಥ ವ್ಯಕ್ತಿಗೆ ಗೌರವ ಸಿಗುವಂಥದ್ದಾಗಬೇಕು. ಮತ್ತು ಇನ್ನೂ ಈ ವೇದಿಕೆಯಲ್ಲಿ ನಾನು ಹೇಳೋದು ತಪ್ಪಾಗುತ್ತೆ, ಆದರೆ ಸರ್ಕಾರದಿಂದನೂ ಇನ್ನೂ ಅವ್ರಿಗೇನು ಆಗಬೇಕಾಗಿದೆಯೋ ರಾಜ್ಯ ಸರ್ಕಾರದಿಂದನೂ ಆಗಬೇಕು, ಕೇಂದ್ರದಿಂದನೂ ಆಗಬೇಕು. ತಮ್ಮ ನೇತೃತ್ವದಲ್ಲಿ ಕೇಂದ್ರದಿಂದ ಆಗಲಿ, ರಾಜ್ಯ ಸರ್ಕಾರದಿಂದನೂ ಇವರೆಲ್ಲ ಕೊಟ್ಟಿದ್ದಾರೆ, ಸರ್ಕಾರ ಇವ್ರಿಗೂ ಕೊಡುವಂಥದ್ದು ಆಗಬೇಕು. ಸೊ ಅವ್ರೇನು ಕೇಳಲ್ಲ, ಅದು ನಾನು ಹೇಳಕ್ಕೆ ಹೋಗಲ್ಲ ಸರ್. ನೀವು ಅದಕ್ಕೆ ಕುಮಾರಣ್ಣನವ್ರಿಗೆ ಆ ರೋಲು ನಾವು ಕೊಟ್ಟಿರ್ತೀವಿ. ಕುಮಾರಣ್ಣನವ್ರು ಹೇಳೋ ಮಾತು ನಾನು ಹೇಳಬಾರ್ದು, ಭಾಳ ಚಿಕ್ಕವನು ನಾನು. ಹಾಗಾಗಿ ರಾಜ್ಯದಿಂದನೂ ಅವ್ರಿಗೆ ಸಿಗಬೇಕಾಗಿರೋದನ್ನ ಹೆಚ್ಚಿನ ಅವರಿಗೆ ಗೌರವಿಸೋದಲ್ಲ ಸರ್, ಇಡೀ ನಾಡಿಗೆ ಗೌರವಿಸಿದಂಥ ಆಗುತ್ತೆ. ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಗೌರವಿಸೋದು ನಮ್ಮ ನಾಡಿಗೆ ಗೌರವಿಸಿದಂಥ ಆಗುತ್ತೆ ಅಂತ ಹೇಳಿ ನಿಮ್ಮಿಂದ ಹೆಚ್ಚಿನ ನಾನು ಸಮಯ ತಗೊಳ್ಳಲ್ಲ. ಸಾಕಷ್ಟು ಹಿರಿಯರ ಮಾತನ್ನು ಕೇಳಿದ್ದೀರಾ, ತಮಗೆಲ್ಲ ಒಳ್ಳೆಯದಾಗಲಿ. ಭಾಳಷ್ಟು ಅಭಿಮಾನದಿಂದ ತಾವೆಲ್ಲ ಇಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೀರಾ. ಕೃಷ್ಣೇಗೌಡರೇ, ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ. ಸೊ ನಿಮಗೂ ಒಳ್ಳೆಯದಾಗಲಿ ಅಂತ ಶುಭ ಹಾರೈಸ್ತೀನಿ.